ಈ ಕರಾವಳಿಯಲ್ಲಿ ನಡೆಯುವಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈಗ ಧ್ವನಿವರ್ಧಕದವರು, ಜನರೇಟರ್ನವರು, ಬೆಳಕಿನ ವ್ಯವಸ್ಥೆಯವರು ಹಿಂದೇಟು ಹಾಕ್ತಾ ಇದ್ದಾರೆ. ನಮಗೆ ಸಹ ಈಗ ಇಲ್ಲಿ ತುಂಬ ಜಿಲ್ಲಾಡಳಿತದಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾಟಕಗಳಿಗೆ ನಿಮಗೆ ಬೇಕಾದ ಪೂರಕವಾದಂಥ ಜನರೇಟರ್ ಆಗಲಿ, ಬೆಳಕಿನ ವ್ಯವಸ್ಥೆ ಆಗಲಿ ಅಥವಾ ಧ್ವನಿವರ್ಧಕವನ್ನಾಗಲಿ ಒದಗಿಸಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ.
ಮೊನ್ನೆ 5 ಗಂಟೆಗೆ ಟೆನ್ಷನ್, 5 ಗಂಟೆಗೆ ನಾಟಕ, 5 ಗಂಟೆಗೆ ಟೆನ್ಷನ್, ಜನರೇಟರ್ ಕೊರಪ ಅಲ್ಲಿ 1,000 ಚಿಲ್ಲರೆ ಜನ ಇರ್ತೀರಿ, ಟಿಕೆಟ್ ಕೊಡ್ದು ಬೈತಿನಾಗ. ಇಂಚಿನ ಸಮಸ್ಯೆ ಅನಾಗ ಸಾಧಾರಣದಾಗ ಒಲ್ಲ ಹಾರ್ಟ್ ಅಟ್ಯಾಕ್ ಆಪು ನಾವು ಇಂಚ ಅಡಿಗೆ ಇಂಚ ಆಪಿನ ಆಡ ನಿಕ್ಲ ನಮ್ಮ ಕಲಾಮಾಲನ ಆಶೀರ್ವಾದ ದಾದನ ಒಂಜಿ ಮನಸ್ಸು ಬದಲ ಅಂದ್ರೆ ಎಂಕ್ ಬೈಟ್ಸ್ ಕೊಡ್ತೀನಿ ಅನು ಅಕ್ಲನ ತಪ್ಪತ್ತು ಯಾನು ಇತ್ತು ಸೌಂಡು ಅಕ್ಲು ಮಸ್ತ್ ಕಾಸು ಪಾಡ್ದು ಆ ಒಂದು ಪೂರ ದೆತ್ತುಪ್ಪೇರು ಸೌಂಡ್ ಬಾಕ್ಸ್ ಅವು ಒಂದು ಮೈಕ್ ಗೀಕ್ ಒಂದು ಹೊರಾನೆ ಅಕ್ಲು ಪತ್ತೊಂದು ಬೋದು ಒಂಜಿ ತಿಕಡೆ ಡಂಪ್ ಮಾಡ್ತಾನ ಅವು ಅಕ್ಲೆಲ್ಲ ಬಂಜಿ ಬತ್ತುನು, ಅಕ್ಲೆಲ್ಲ ಬಂಜಿ ಬತ್ತುನು ಬೇಜಾರಾಪುಂಡು ಅಕ್ಲೆಲ್ಲ ಇಲ್ಲದ ಇಲ್ಲು ಪೋಪಿನ ಲೈಟ್.
ಕಾನೂನು ಪ್ರಕಾರ 10 ಗಂಟೆಗೆ ಎಲ್ಲ ಕಾರ್ಯಕ್ರಮವನ್ನು ನಿಲ್ಲಿಸಿ ಬಂದ್ ಮಾಡುದು ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ನಡಿಬೋದಾ ಅಂತ ಹೇಳಿ ನೀವು ಅಂತ.
ಎಲ್ರಿಗೂ ನಮಸ್ಕಾರ. ನಾವು ಕರಾವಳಿಯ ನಾಟಕ ಕಲಾವಿದರ ಸಂಕಷ್ಟಗಳಿಗೆ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಬೇಕಾಗಿ ನಾವು ಇಲ್ಲಿ ಸೇರಿದ್ದೇವೆ. ನಾನು ತುಳು ನಾಟಕ ಕಲಾವಿದರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕುಮಾರ್ ಮಲ್ಲೂರು, ಕಲಾ ಸಂಗಮದ ನಿರ್ದೇಶಕರಾದಂಥ Vijay Kumar Kodialbail ನಮ್ಮ ಜೊತೆ ಇದ್ದಾರೆ. ಹಾಗೆ ಕರಾವಳಿ ಕೋಸ್ಟಲ್ ಬೋರ್ಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟದ ಅಧ್ಯಕ್ಷರಾದಂಥ ಲಂಚುಲಾಲ್ರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಚಾಪರ್ಕ ತಂಡದ ನಿರ್ದೇಶಕರಾದಂಥ Devdas Kapikad ನಮ್ಮ ಜೊತೆಗಿದ್ದಾರೆ. ಮತ್ತೆ ತುಳು ನಾಟಕ ಕಲಾವಿದರ ಒಕ್ಕೂಟದ ಉಪಾಧ್ಯಕ್ಷರಾದಂಥ ಗೋಕುಲ್ ಕದ್ರಿ ಅವರು ಈಗ ಇದು ನಮ್ಮ ಎದುರಿದ್ದಾರೆ. ಸಂಗೀತ ಒಕ್ಕೂಟದಿಂದ ಮುರಳೀಧರ್ ಕಾಮತ್ ಹಾಗೂ ರವೀಂದ್ರ ಪ್ರಭು ಮತ್ತು ಎ.ಕೆ.
ರವೀಂದ್ರ ಪ್ರಭು, ಎ.ಕೆ. ವಿಜಯ್.
ವಿಜಯರವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ನಿಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾಟಕ ಮಾಡಲಿಕ್ಕೆ ಸ್ವಲ್ಪ ಧ್ವನಿವರ್ಧಕ ಮತ್ತು ಬೆಳಕು ಎಲ್ಲ ಕಾರ್ಯಕ್ರಮಗಳೇ, ಸಾಂಸ್ಕೃತಿಕ ಎಲ್ಲ ಈ ಕರಾವಳಿಯಲ್ಲಿ ನಡೆಯುವಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈಗ ಧ್ವನಿವರ್ಧಕದವರು, ಜನರೇಟರ್ನವರು, ಬೆಳಕಿನ ವ್ಯವಸ್ಥೆಯವರು ಹಿಂದೇಟು ಹಾಕ್ತಾ ಇದ್ದಾರೆ.
ನಾಟಕ ಎಲ್ಲ ಕಾರ್ಯಕ್ರಮ.
ನಮಗೆ ಸಹ ಈಗ ಇಲ್ಲಿ ತುಂಬ ಜಿಲ್ಲಾಡಳಿತದಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾಟಕಗಳಿಗೆ ನಿಮಗೆ ಬೇಕಾದ ಪೂರಕವಾದಂಥ ಜನರೇಟರ್ ಆಗಲಿ, ಬೆಳಕಿನ ವ್ಯವಸ್ಥೆ ಆಗಲಿ ಅಥವಾ ಧ್ವನಿವರ್ಧಕವನ್ನಾಗಲಿ ಒದಗಿಸಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ನಾವು ಈಗ ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಉಪಕರಣಗಳನ್ನೆಲ್ಲ ಸೀಸ್ ಮಾಡಿ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ. ಹಾಗಾಗಿ ಈಗ ನಮ್ಮ ಈ ಗಣೇಶೋತ್ಸವದಿಂದ ಪ್ರಾರಂಭಿಸಿ ಬರುವ ಮೇ ತಿಂಗಳ ಅಂತ್ಯದವರೆಗೆ, ಅಂದರೆ ಮಳೆ ಪ್ರಾರಂಭವಾಗುವವರೆಗೆ ನಿರಂತರವಾಗಿ Mangalore ಇನ, ಅಂದರೆ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಸರಗೋಡು ಸೇರಿ, ಅಂದರೆ ಕಾಸರಗೋಡು, Udupi, ದಕ್ಷಿಣ ಕನ್ನಡ ಜಿಲ್ಲೆ, ಈ 3 ಜಿಲ್ಲೆಗಳಲ್ಲಿ ಸುಮಾರು 80-85ಕ್ಕಿಂತ ಹೆಚ್ಚು ನಾಟಕ ತಂಡಗಳು ನಿರಂತರವಾಗಿ ನಾಟಕಗಳನ್ನು ಪ್ರದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಈಗ ನಮಗೆ ಕೇವಲ 50ರಿಂದ 65 ಡಿಸಿಬಲ್ವರೆಗೆ ಮಾತ್ರ ಧ್ವನಿಯನ್ನು ನಾವು ಬಳಸಬಹುದು ಅನ್ನುವಂತಹ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಈ ಒಂದು ಇಷ್ಟು ಕಡಿಮೆ ಪ್ರಮಾಣದ ಶಬ್ದದಲ್ಲಿ ನಮಗೆ ನಾಟಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಸಂಗೀತ ಆಗಲಿ, ಯಕ್ಷಗಾನ ಆಗಲಿ, ಕೋಲ ಭೂತಕೋಲ ಆಗಲಿ, ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮಗಳು ರಾತ್ರಿ ಹೊತ್ತಿನಲ್ಲಿ ನಡೆಯುವುದು. ಇದು 10:30 ಗಂಟೆಯ ಒಳಗೆ ಇಂತಹ ಕಾರ್ಯಕ್ರಮಗಳನ್ನು ನಾವು 10 ಗಂಟೆಯ ಒಳಗೆ ಇಂತಹ ಕಾರ್ಯಕ್ರಮಗಳನ್ನು ನಾವು ನಿಲ್ಲಿಸಬೇಕು ಅಂತ ಹೇಳಿ ಬಂದಾಗ ನಮಗೆ ಹೋದಲ್ಲೆಲ್ಲ ಸ್ಟೇಜ್ ಸಿಗುವುದೇ 10 ಗಂಟೆಗೆ, 10 ಗಂಟೆ ನಂತರ.
10 ಗಂಟೆ ಹೇಳಿದ್ದಾರೆ, 10 ಗಂಟೆ.
ಆಮೇಲೆ ನಾವು ನಾಟಕ ಮಾಡಬೇಕು. ನಾಟಕ ಏನಿಲ್ಲ ಅಂದ್ರೂ 2.5-3 ಗಂಟೆದ ಅವಧಿಯ ನಾಟಕ ಇರ್ತದೆ. ಈ ನಾಟಕಗಳಿಗೆ ಅಡಚಣೆ ಬಂದಾಗ ಮತ್ತು ಅದರಲ್ಲಿ ಬೇಕಾದ ಪ್ರಮಾಣದಷ್ಟು ನಮಗೆ ಬೇಕಾದಷ್ಟು ಧ್ವನಿವರ್ಧಕಗಳನ್ನು ನಾವು ಬಳಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡದಿದ್ದ ಪಕ್ಷದಲ್ಲಿ ನಾವು ನಾಟಕ ಹೇಗೆ ಮಾಡೋದು? ಸಾಧಾರಣ ಒಂದು 85 ತಂಡಗಳಲ್ಲಿ ಒಂದು 3000ಕ್ಕೂ ಅಧಿಕ ಮಂದಿ ಇದೇ ಒಂದು ನಾಟಕದ ಉದ್ಯೋಗದಲ್ಲಿ ಅದನ್ನು ಉದ್ಯೋಗ ಮಾಡಿಕೊಂಡು ಬದುಕನ್ನು ಅದರಲ್ಲೇ ಸಾಗಿಸ್ತಾ ಇದ್ದಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇದು ಒಂದು ಈಗ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ಉದ್ಯಮವಾಗಿ ಬೆಳೀತಾ ಇದೆ. ಈ ನಾಟಕ ರಂಗ ಅನ್ನುವಂಥದ್ದು ಉದ್ಯಮವಾಗಿ ಬೆಳೀತಾ ಇದೆ. ಸಂಗೀತ ಆಗಲಿ, ಯಕ್ಷಗಾನ ಆಗಲಿ, ನಿರಂತರವಾಗಿ ನಡೆಯುವಂತಹ ಇಂತಹ ಒಂದು ಪ್ರಕ್ರಿಯೆಗೆ 10 ಗಂಟೆಯ ಒಳಗೆ ನಾವು ಈ ಕಾರ್ಯಕ್ರಮ ನಿಲ್ಲಿಸಬೇಕು ಮತ್ತು 50 ಡಿಸಿಬಲ್ಗಿಂತ ಜಾಸ್ತಿ ಧ್ವನಿವರ್ಧಕ ಬಳಸಬಾರ್ದು ಅಂತ ಹೇಳಿದರೆ ಯಾವುದೇ ಒಂದು ನಾಟಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ 50 ಡಿಸಿಬಲ್ ಅಂದರೆ ಸಾಧಾರಣ ಇಲ್ಲಿ ನಾವು ಮಾತಾಡುವಾಗ ಬಳಸುವಷ್ಟು ಧ್ವನಿ ಇರ್ಬೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ನಾವಿದ್ದೇವೆ. ಈಗ ಎಲ್ಲ ತಂಡದವರು ಈ ಗಣೇಶೋತ್ಸವಕ್ಕೆ, ದಸರಾಕ್ಕೆ ನಾಟಕಗಳನ್ನು ಒಪ್ಪಿಕೊಂಡಿದ್ದಾರೆ, ಪ್ರದರ್ಶನಕ್ಕೆ ಅಣಿ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರ ಸಹಕಾರ ನಮಗೆ ಸಿಗುವುದಿಲ್ಲ. ನಾವು ನಿಮಗೆ ಜನರೇಟರ್ ಕೊಡೋದಿಲ್ಲ, ನಾನು ನಿಮಗೆ ಬೆಳಕಿನ ವ್ಯವಸ್ಥೆ ಕೊಡೋದಿಲ್ಲ, ಧ್ವನಿವರ್ಧಕ ಕೊಡೋದಿಲ್ಲ ಅಂದಾಗ ನಾವು ನಾಟಕ ಹೇಗೆ ಮಾಡೋದು? ಇಂಥ ಒಂದು ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ಈ ವಿಷಯದಲ್ಲಿ ಹೆಚ್ಚಿನ ಒಂದು ಅನುಭವವನ್ನು ಹೊಂದಿದವರು ಮತ್ತು ಹೆಚ್ಚಿನ ಹೊಡೆತ ತಿಂದವರು ನಮ್ಮ ಜೊತೆ ಇದ್ದಾರೆ, Devdas Kapikad ಮತ್ತು Vijay Kumar Kodialbail. ಹಾಗಾಗಿ ನಾವು ಇಂಥ ಒಂದು ಸನ್ನಿವೇಶದಲ್ಲಿ ಜಿಲ್ಲಾಡಳಿತದ ಮೂಲಕ ಈ ಒಂದು ಈ ನಿರ್ದೇಶನ ಇರುವಂಥದ್ದು ಈ ಜಿಲ್ಲೆಯಲ್ಲಿ ಮಾತ್ರ. ಈ ಜಿಲ್ಲೆ ಬಿಟ್ಟು ಹೊರಗೆ ಹೋದರೆ ಇಂತಹ ಒಂದು ಯಾವುದೇ ಒತ್ತಡ ನಿರ್ದೇಶನ ಇಲ್ಲ. ನಮಗೆ ಮಾತ್ರ ಯಾಕೆ ಇಲ್ಲಿ ಯಾವುದೇ ನಾಟಕ ಮಾಡಲಿಕ್ಕಾಗೋದಿಲ್ಲ, ಯಾವುದೇ ಸಭಾ ಇದು ಸಂಗೀತ ಕಾರ್ಯಕ್ರಮ ಮಾಡಲಿಕ್ಕಾಗೋದಿಲ್ಲ, ಯಕ್ಷಗಾನ ಮಾಡಲಿಕ್ಕಾಗೋದಿಲ್ಲ, ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದಕ್ಕೆ ಏನಾದರೂ ಒಂದು ಸೂಕ್ತ ಒಂದು ಮಾರ್ಗ ಕಂಡುಕೊಳ್ಬೇಕು ಅನ್ನುವಂಥ ಒಂದು ದೇಶದಲ್ಲಿ ನಾವು ಇಲ್ಲಿ ಮಾತಾಡಿದ್ದು. ಈಗ ನಮ್ಮ Vijay Kumar Kodialbail ಇದ್ರ ಬಗ್ಗೆ ಅವರ ಅನುಭವವನ್ನು ಹೇಳ್ತಾರೆ.
ನಮಸ್ಕಾರ ಎಲ್ರಿಗೂ. ನಿನ್ನೆ ಒಂದು ಕಾಲೇಜಿನ ಕಾರ್ಯಕ್ರಮವನ್ನು ನಿಲ್ಲಿಸಿದ್ದಾರೆ. ನಿನ್ನೆ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ನಿಟ್ಟೆ ಕಾಲೇಜಿನ ಕಾರ್ಯಕ್ರಮವನ್ನು ಸೌಂಡ್ ಕೊಡಲಿಕ್ಕೆ ಆಗುದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ. ಬೆಂಗಳೂರು ಅಥವಾ ಬೇರೆ ಕಡೆ ಇಲ್ಲದಂತ ಒಂದು ಕಾನೂನು ಇದೆ. ಆ ಕಾನೂನನ್ನು ಇಲ್ಲಿಯ ಸಂಪ್ರದಾಯವನ್ನು ಉಳಿಸಲಿಕ್ಕೆ, ಇಲ್ಲಿ ಆಚರಣೆಗಳನ್ನು ಉಳಿಸಲಿಕ್ಕೆ ಒಂದು ಸ್ವಲ್ಪ ಸಡಿಲಗೊಳಿಸಬೇಕಂತೇಳಿ ನಾವು ಜಿಲ್ಲಾಡಳಿತದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತ್ತು 10 ಗಂಟೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕಾರ್ಯಕ್ರಮ ಸ್ಟಾರ್ಟ್ ಆಗುವುದೇ ಕತ್ತಲಾದ್ಮೇಲೆ 8 ಗಂಟೆ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಎರಡು ಗಂಟೆ ಸಭಾ ಕಾರ್ಯಕ್ರಮ ಮಾಡ್ತಾರೆ, ಆಮೇಲೆ ನಾಟಕಗಳನ್ನು ಮಾಡಬೇಕು, ಯಕ್ಷಗಾನ ಮಾಡಬೇಕು, ಸಂಗೀತ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ಇವತ್ತು ಇದು ನಾಟಕ ಸಂಗೀತ ಕಾರ್ಯಕ್ರಮಕ್ಕೆ ಬಂದಿದೆ. ಮುಂದೊಂದು ದಿನ ಭೂತಕೋಲದಲ್ಲಿ ಹೋಗಿ ಗಗ್ಗರ ಕಟ್ಟಿ ಆಗುವಾಗ 10 ಗಂಟೆ ಆಯ್ತಂತ ಪೊಲೀಸ್ ಬಂದು ಗಗ್ಗರ ತೆಗೀರಿ ಅಂತ ಹೇಳುವಂಥ ದಿನ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಬೇರೆ ದೈವಾರಾಧನೆಗೆ ಕೂಡ ಹೋಗುವಂಥದ್ದಿದೆ. ಈಗ ನಾವು ಈಗ ಮೆರವಣಿಗೆ ಎಲ್ಲ ಹೇಳ್ತಾ ಇದ್ದಾರೆ, ಈಗ ಗಣಪತಿ ಮೆರವಣಿಗೆ ಎಲ್ಲ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಮುಳುಗಿಸಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಜಿಲ್ಲಾಡಳಿತದಲ್ಲಿ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ದಯವಿಟ್ಟು ಇಲ್ಲಿಯ ಸಂಪ್ರದಾಯ ಆಚರಣೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉಳಿಸಿಕೊಳ್ಳಿಕ್ಕಾಗಿ ಯಕ್ಷಗಾನಗಳನ್ನು, ನಾಟಕಗಳನ್ನು ದಯವಿಟ್ಟು ಸ್ವಲ್ಪ ಕಾನೂನನ್ನು ಸಡಿಲಿಸಿ. ಈಗ ನಮ್ಮ ನಮ್ಮೊಳಗೆ ಸಂಘರ್ಷ ಬರಲಿಕ್ಕೆ ಆರಂಭ ಆಗಿದೆ. ಧ್ವನಿವರ್ಧಕ ಮತ್ತು ಬೆಳಕಿನ ವ್ಯವಸ್ಥೆ ಮಾಡುವ ಅಸೋಸಿಯೇಷನ್ ಅವರು ಹೇಳೋದು ತಪ್ಪಲ್ಲ. ಒಂದು ಪ್ರತಿಭಟನೆ ರೂಪದಲ್ಲಿ ಅವರು ಯಾರಿಗೂ ನಾವು ಕೊಡೋದಿಲ್ಲ, ಸರ್ಕಾರಿ ಕಾರ್ಯಕ್ರಮಕ್ಕೂ ಕೊಡೋದಿಲ್ಲ, ಇದಕ್ಕೂ ಕೊಡೋದಿಲ್ಲ ಅಂತ ಹೇಳ್ತಾರೆ ಅವರು. ತಪ್ಪಂತ ಹೇಳಿ ಕಾಣೋದಿಲ್ಲ ಅದೇ. ಆದ್ರೆ ಒಂದು ರೀತಿಯಲ್ಲಿ ತಪ್ಪೆ. ಅಂದ್ರೆ ಇದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹೇಳ್ದಾಗೆ ಆಯ್ತಿದ್ದು. ಅದನ್ನು ನಾವು ಹೇಳೋದಿಷ್ಟೇ, ಅವರು ಹೇಗೆ ಹೋರಾಟ ಮಾಡ್ತಾರೆ, ಅದಕ್ಕೆ ಕಲಾವಿದರ ಸಂಘ ಆಗಲಿ, ಯಕ್ಷಗಾನ ಆಗಲಿ, ಸಂಗೀತ, ನಾವೆಲ್ಲರೂ ಸೇರಿ ಅವರಿಗೆ ಬೆಂಬಲ ಕೊಡ್ತೇವೆ. ನಾವು ಬೆಂಬಲ ಕೊಟ್ಟು ಒಟ್ಟು ಸೇರಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಬೇಕು. ನಮ್ಮ ಪರವಾಗಿ ಧ್ವನಿಯನ್ನು ಅವರು ಎತ್ತಬೇಕು. ಅಧಿವೇಶನದಲ್ಲಾಗಲಿ, ಗೃಹ ಮಂತ್ರಿ ಹತ್ರ, ಮುಖ್ಯಮಂತ್ರಿ ಹತ್ರ ಮಾತನಾಡಿ ಬೇರೆ ಜಿಲ್ಲೆಗಳಿಗೆ ಬೇರೆ ಕಡೆ ಇಲ್ಲದಂತ ಒಂದು ಕಾನೂನು ನಮಗೆ ಮಾತ್ರ ಯಾಕೆ ಹೇಳುವಂತ ಪ್ರಶ್ನೆಯನ್ನು ಮಾಡಬೇಕು. ಈ ಕಾನೂನನ್ನು ಸಡಿಲಿಸಿ ಮೊದಲಿನಾಗೆ ಸೌಹಾರ್ದತೆಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗುವಂತ ಯೋಚಿಸಬೇಕಂತ ಹೇಳಿ ಈ ಮೂಲಕ ವಿನಂತಿ ಮಾಡಿಕೊಂಡು. ಮೊನ್ನೆ ಕಾಪಿಕಾಡ್ ಅವರ ನಾಟಕ ಇತ್ತು, ನಿನ್ನೆಲ್ಲ ಮೊನ್ನೆ ಅಲ್ಲಿ ಒಂದು ನಿಲ್ಲಿಸಿದ್ರು ನಾಟಕವನ್ನು. ಇವತ್ತು ಸಾಯಂಕಾಲ ನಾಟಕ ಇದೆ ಅವರದ್ದು. ಬೆಳಿಗ್ಗೆ ಫೋನ್ ಬಂದಿದೆ ನಾಟಕ ಮಾಡಬಾರ್ದು ಅಂತ ಹೇಳಿ. ಈ ಥರದ ಪರಿಸ್ಥಿತಿ ಇದೆ.
ಇದುವರೆಗೆ ಯಾವುದೇ ಒಂದು ಸಮಸ್ಯೆ ಬಂದಿರಲಿಲ್ಲ. ಈ ವರ್ಷ ಮಾತ್ರ ಇಂಥದ್ದು ಯಾಕೆ ಬಂತು ಅಂತ ಗೊತ್ತಿಲ್ಲ.
ನಮ್ಮ ಜಿಲ್ಲೆ ಒಂಜಿ ತುಳುಟು ಪಾತ್ರ ಶಾಪಗ್ರಸ್ತ ಜಿಲ್ಲೆ ಅದು. ಸಾಂಸ್ಕೃತಿಕ ವೇದಿಕೆ ಅವು ಏತೋ ಸಮಯ ಹಿಡಿದು ದುಂಬು ನಡ್ತೊಂದು ಬೈದಿನಂಚಿನ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಇನಿ ಈ ನಮ್ನೆ ಎನ್ನ ಜೀವನ ಈತ್ ವರ್ಷ ಆಂಡ್, ಒಂಜಿ ನಾನು 38 ವರ್ಷ ಆಂಡ್ ರಂಗಭೂಮಿಗೆ ಬರ್ತದೆ. ಇಂಚಿನ ಒಂಜಿ ಅವ್ಯವಸ್ಥೆ ಅಪರಾಧ. ಮೊನ್ನೆ 5 ಗಂಟೆಗೆ ಟೆನ್ಷನ್, 5 ಗಂಟೆಗೆ ನಾಟಕ, 5 ಗಂಟೆಗೆ ಟೆನ್ಷನ್, ಜನರೇಟರ್ ಕೊರಪ್ಪ. ಅಲ್ಲಿ 1,000 ಚಿಲ್ಲರೆ ಜನ ಇದ್ದೀರಿ, ಟಿಕೆಟ್ ಕೊಡ್ದು ಬೈದಿನ. ಇಂಚಿನ ಸಮಸ್ಯೆ ಅನ್ನಾಗ ಸಾಧಾರಣದಾಗ ಒಲ್ಲ ಹಾರ್ಟ್ ಅಟ್ಯಾಕ್ ಆಪುಂಡು. ನಾವು ಇಂಚ ಅಡಿಗೆ ಜಾಬಿನ ಆಂಡ ನಿಕ್ಲ ನಮ್ಮ ಕಲಾಭಿಮಾನಿನ ಆಶೀರ್ವಾದ ದಾದನ ಒಂಜಿ ಮನಸ್ಸು ಬದಲ ಅಂದ್ರೆ ಎಂಕ್ ಬೈಟ್ಸ್ ಕೊಡ್ತೀನಿ ಅನು ಅಕ್ಲನ ತಪ್ಪತ್ತು ಯಾನು ಇತ್ತೆ ಸೌಂಡು ಅಕ್ಲು ಮಸ್ತ್ ಕಾಸು ಪಾಡ್ದು ಆ ಬಾಂದು ಪೂರ ದೆತ್ತುಪ್ಪೇರು ಸೌಂಡ್ ಬಾಕ್ಸ್ ಅವು ಒಂದು ಮೈಕ್ ಗೀಕ್ ಒಂದು ಹೊರಾನೆ ಅಕ್ಲು ಪತ್ತೊಂದು ಪೋದು ಒಂಜಿ ತಿಕಡೆ ಡಂಪ್ ಅಂತನ ಅವು ಅಕ್ಲೆಲ್ಲ ಬಂಜಿ ಬತ್ತುಂಡು, ಅಕ್ಲೆಲ್ಲ ಬಂಜಿ ಬತ್ತುಂಡು, ಬೇಜಾರಾಪುಂಡು. ಅಕ್ಲೆಲ್ಲ ಇಲ್ಲದ ಇಲ್ಲು ಪೋಪಿಲ್ಲ ಇಟ್ಟೆ ರಂಗಭೂಮಿದ ಇಲ್ಲು ಪೋಪಿಲ್ಲ ಇಟ್ಟೆ ಕೆಲ ಮಸ್ತ್ ಕಲಾವಿದರ್ನ ಇಲ್ಲು ಪೋಪಿ ಒಂದು ಐನು ಒಂದೊಂದು ಈ ಪರಿಸ್ಥಿತಿ ಅಸಹಾಯಕರು ಎಂಕಲ್ಲ ಅಸಹಾಯಕರು ಅಕಲ್ಲ ಅಸಹಾಯಕರು. ಐಟ್ ಕಲಾಭಿಮಾನಿಗಳು ಬತ್ತಿನಾಗ್ಲಿಗೆ ಏತು ಬೇಜಾರಾಪುಂಡು. ನಾಟಕ ಉಂಡ ಇಜ್ಜ, ನಾಟಕ ಉಂಡ ಇಜ್ಜ ಅಂದೆಂಡ ಬದುಕಿಯನ್ನು ಬರ್ತದೆ. ಆಪುನ ಜನರೇಟರ್ ಜಿಗತೆ ವಿಜಯ ಪಾರ್ವತಿ ಜನರೇಟರ್ ದಂಡ ಲಾಸ್ಟ್ ಬುಡ್ದು ಪೋಯರು. ಇನ್ನೂ ಒಂಜಿ ಮಲ್ಪ್ಲೆ ಬಂದು ಬುಡ್ದು ಪೋಯರು. ಅಂಚನೆ ನಾಟಕ ನೀನು ಕಾಡೇನೆ ಫೋನ್ ಬೈದು ನಾಟಕ ಉಂತಾವ ಎಂಚ ನಾಟಕ ಮಲ್ಪಾರ. ಇನ್ನೊಂದು 10 ಲಕ್ಷದ ಟಿಕೆಟ್ ಸೇಲ್ ಆತನ ಲಾಟ್ರಿ ದಕ್ಕಲು ಇನಿ ಆತ ಹೌಸ್ಫುಲ್ ಉಂಡು. ಇನಿ ನಾಟಕ ಅಂತ ಬತ್ತಿನಾಗ್ಲಿಗೆ ಏತು ಪ್ರಾಬ್ಲಮ್. ಇಂಚಿನ ಇಂಥ ದೊಡ್ಡ ದೊಡ್ಡ ನಮಗೆ ಹೊಡೆತ ಬೀಳ್ತಾ ಇದೆ. ಜನಪ್ರತಿನಿಧಿಗಳು ಸ್ಪಂದಿಸಬೇಕು. ನಾನು ಕೇಳೋದಷ್ಟೇ, ನಾವು ಹೋಗಿ ಮಾತಾಡಲಿಕ್ಕೆ ಆಗುತ್ತೆ, ನಾವು ಮಾತಾಡ್ತೇವೆ, ನಮ್ಮನ್ನು ಅಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ತೀವಿ.
ಅದು ಇವರು ಕೂಡ ಗಮನಕ್ಕೆ ತರಬೇಕು.
ಜನಪ್ರತಿನಿಧಿಗಳು ದಯವಿಟ್ಟು ನಮ್ಮ ಅವರು ದಿವಸ ಹೇಳಿ ಬರೀತಾ ಇದ್ದಾರೆ ಅವರು.
ಇವರು ತಂದ್ರೆ ಅದು ರೀಚ್ ಆಗುತ್ತೆ, ರೀಚ್ ಆಗ್ತದೆ.
ಹೌದು, ಅವರು ಎಚ್ಚರಿಸ್ತಾ ಇದ್ದಾರೆ. ಆದರೆ ಜನಪ್ರತಿನಿಧಿಗಳ ಈ ಬಗ್ಗೆ ಅವರಿಗೆ ಒಂದು ಸರಿಯಾಗಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಒಂದು ವಿವರಣೆ ಕೊಟ್ಟರೆ ಅವರು ಸ್ಪಂದಿಸಬಹುದು. ಅದು ಹೌದು ಅಂತ ಅವರಿಗೆ ಮನವರಿಕೆ ಮಾಡಬೇಕು. ಇಲ್ಲದ್ರೆ ಸಾಧ್ಯವಿಲ್ಲ. ನಾವಿಲ್ಲಿ ಮಾತಾಡೋದು ಅಲ್ಲಿ ಯಾವುದು.
50 ಡಿಸಿಬಲ್ ಇಷ್ಟೇ, 50 ಡಿಸಿಬಲ್ ಇಷ್ಟೇ ಅವ್ರು ಹೇಳೋದು ಸೌಂಡ್.
ಇದು ಕಾನೂನು ಶುರುವಾಗಿಕ್ಕೆ ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಂತ ಹೇಳ್ತೀರಾ ಅಭಿಜಿತ, ಇದು ಇಲ್ಲಿಂದಲೇ ಶುರು ಆದದ್ದು, ನಂತರ ಕಾನೂನು ಆಯ್ತು.
ಯಾವುದು
ಆಗ ನೀವು ಧ್ವನಿ ಎತ್ತಿದ್ರಾ?
ಯಾವ ಆ ಕಾನೂನ ಯಾವುದು 10 ಗಂಟೆಗೆ ಕ್ಲೋಸ್ ಮಾಡ್ಬೇಕಂತೇಳಿ ಅಲ್ಲ, ಅವ್ರು ಹೇಳೋದೇನು ಅಂತ ಹೇಳಿದ್ರೆ ಇದು ಸೂಕ್ಷ್ಮ ಪ್ರದೇಶ ಅಂತೇಳಿ, 10 ಗಂಟೆ ನಂತರ ಮಾಡಿದ್ರೆ ಇಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳುವಂಥದ್ದು.
ಆಗ ನೀವು ಧ್ವನಿ ಎತ್ತಲಿಲ್ಲ.
ಹ್ಮ್.
ಈಗ ನೀವು ಧ್ವನಿ ಎತ್ತಬೇಕಾಗ್ತದೆ ಕಾನೂನು ಆದ ನಂತರ.
ಅಲ್ಲ, ಆಗ ಧ್ವನಿ ಯಾಕೆ ಎತ್ತಲಿಲ್ಲ ಅಂದ್ರೆ ಆಗ
ಮತ್ತೆ ಸಮಸ್ಯೆ ಆಗ್ಲಿಲ್ಲ ನಮಗೆ, ಸಮಸ್ಯೆ ಆಗ್ಲಿಲ್ಲ,
ಸಮಸ್ಯೆ ಆಗ್ಲಿಲ್ಲ. ಸಮಸ್ಯೆ ಆದ್ರೆ ಮತ್ತೆ ನಾವು ನೆನಪು ಮಾಡಿಕೊಡೋದು ಯಾಕೆ ಅವರಿಗೆ?
ಅಲ್ಲ, ಈಗ ಕಾನೂನು ಪಾಲನೆ ಮಾಡ್ಬೇಕಲ್ಲ.
ಅಲ್ಲ, ಕೆಲವು
ಹಾ
ಪಾಲನೆ ನೀವು ಕಾನೂನನ್ನು ಇದ್ ಮಾಡ್ಬೇಕಂತ ಹೇಳ್ಬೇಕು. ಪಾಲನೆಯಲ್ಲಿ ಯಾವುದೇ ಇದಾಗ್ಲಿಕ್ಕೆ ನೀವು ಕಾನೂನು ವಿರೋಧ ಅಂತಲೇ ಆಗ್ತದೆ ಅಲ್ವಾ?
ಹಾ ಕಾನೂನು ವಿರೋಧ ಅಂತ ಹೇಳ್ತಾ ಇಲ್ಲ ನಾವು.
ಈ ಕಾನೂನು ಸ್ಪಷ್ಟವಾಗಿದೆ, ಹಾಗೆ ಅದನ್ನ ಇರುವಾಗ ಪಾಲನೆ ಮಾಡ್ಬೇಕು.
ಹ್ಮ್ ಹ್ಮ್
ಇಲ್ದಿದ್ರೆ ಅದಕ್ಕೆ ಯಾವಾಗ ಜಾರಿ ಆಗ್ತದೋ ಅದನ್ನು ಆಗ್ಲೇ ಅದನ್ನು ಕಾನೂನು ಆಗುವಾಗ ಎಲ್ಲರೂ ಧ್ವನಿ ಎತ್ತುವ ಕೆಲಸ ಆಗ್ಬೇಕು.
ಹ್ಮ್ ಹ್ಮ್
ಎರಡರಲ್ಲಿ ಒಂದಾಗ್ಬೇಕು. ಇಲ್ದೇ ನಾವು ಕಾನೂನು ಆದ ನಂತರ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳಿದ್ರೆ ಆಗ್ತದ?
ಹ್ಮ್ ಹ್ಮ್. ಅಲ್ಲ, ಆ ಕಾನೂನು ಬಂದ ನಂತರ ನಮ್ಗೆ ಯಾವುದೇ ರೀತಿಯ ಅಡಚಣೆ ಆಗ್ಲಿಲ್ಲ. ಆವಾಗ ನಾವು ಅದರ ಪರವಾಗಿ ಪ್ರತಿಭಟನೆ ಮಾಡುವಂತ ಅಗತ್ಯ ಇಲ್ಲ ಅಂತ ಹೇಳಿ ಎಲ್ಲರೂ ಕೂತಿರ್ಬೋದು. ಅವಾಗ ತೊಂದರೆ ಬರಲಿಲ್ಲ ಎಲ್ಲಿ ಕೂಡ.
ನಮ್ಗೆಲ್ಲೂ ತೊಂದರೆ ಬರಲಿಲ್ಲ, ನಮ್ಮ ನಾಟಕ ಮಾಡ್ಲಿಕ್ಕೆ ಎಲ್ಲೂ ತೊಂದರೆ ಬರಲಿಲ್ಲ.
ಅಲ್ಲ, ಕಾನೂನು ತೊಂದರೆ ಬರ್ಲಿಲ್ಲ,
ಈಗ ಮಾತ್ರ ಇದು
ಸಾಕಷ್ಟು ಬಾರಿ ಸದನದಲ್ಲಿ ಕೂಡ ಚರ್ಚೆ ಆಗಿದೆ.
ಜಾರಿಯಲ್ಲಿ ಆಚೀಚೆ ಆಗಿರ್ಬೋದು.
ಆಗಿದೆ ಆಗಿದೆ, ಹೌದು.
ಆಗಿದೆ. ಅವಾಗ ಯಾಕೆ ನೀವು ಧ್ವನಿ ಎತ್ತಲಿಲ್ಲ ಅಂತ?
ಮೊನ್ನೆ ಸದನದಲ್ಲಿ ಚರ್ಚೆ ಅಲ್ಲ, ಅವರಿಗೆ ನಾವು ಹಾ ಹಾ
ಬಹಳಷ್ಟು ಆಗಿದೆ, ಅವಾಗ್ಲೂ ಆಗಿದೆ. ನೀವು ಅವಾಗ್ಲೂ ಏನು ಮಾತಾಡ್ಲಿಲ್ಲ. ಈಗ
ಇರ್ಬೋದು, ಅದು ನಮ್ಮಿಂದ ತಪ್ಪಾಗಿರ್ಬೋದು. ಅದು
ಅದ್ರ ಜೊತೆ ಇವಾಗ ಮೊನ್ನೆ ಈಗ ಯಾರೋ ಸೌಂಡ್ಸ್ ಅವರೆಲ್ಲ ಪ್ರೆಸ್ ಮೀಟ್ ಮಾಡಿದ್ರು, ಮನವಿ ಕೊಟ್ರು. ಆ ಸಮಯದಲ್ಲೂ ನೀವು ಕಲಾವಿದ
ಹ್ಮ್. ಅಲ್ಲ, ನಮ್ಗೆ ಅವ್ರು ಪ್ರೆಸ್ ಮೀಟ್ ಮಾಡೋದೇ ಹೇಳಿಲ್ಲ ನಮ್ಗೆ.
ನಮ್ಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ಅವರ ಅಸೋಸಿಯೇಷನ್ ಅವರ
ನಮ್ಗೆ ಹೇಳಿಲ್ಲ, ನಾವೇ ಫೋನ್ ಮಾಡಿ ಅವ್ರ ಹತ್ರ ಕೇಳಿಕೊಂಡು ನಿಮ್ದು ಏನಾದ್ರೂ ಇದ್ರೆ ಹೇಳಿ, ನಾವು ನಿಮ್ಮೊಟ್ಟಿಗೆ ಸೇರ್ಕೊಳ್ತೇವೆ, ನಾವು ಮಾಡ್ತೇವೆ ಸಪೋರ್ಟ್.
ಆದ್ರೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿದ್ರು. ಅದು ಅವ್ರು ಹೇಳಿದ್ದಾರೆ.
ಅಲ್ಲ, ಇವತ್ತು ನಾವು ಕರೆದ ಉದ್ದೇಶ ಕೂಡ ಅದೇ, ಅವರಿಗೆ ಬೆಂಬಲ ಕೊಡುವ ಇದರಲ್ಲಿ ಕರೆದದ್ದು ನಾವು.
ಈಗ ನೀವೇನಾದ್ರೂ ಮನವಿ ಜಿಲ್ಲಾಡಳಿತಕ್ಕೆ ಏನಾದ್ರೂ ಮನವಿ ಕೊಡುವಂತ?
ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ.
ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ.
ಆದ್ರೆ
ಶಾಸಕರ ಮೂಲಕ ಕೂಡ ಒತ್ತಡ ಹಾಕಿಸ್ತಾ ಇದ್ದೇವೆ.
ಈಗ ನೀವು ಈಗ ಇನ್ನು 3-4 ದಿವಸದಲ್ಲಿ ಚೌತಿ ಬಂತು, ಇವಾಗ ತುಂಬಾ ಪ್ರೋಗ್ರಾಮ್ಸ್ ಇರುತ್ತೆ.
ಹೌದು ಹೌದು ಹೌದು,
ಹೌದು.
ನೀವು ಲೇಟ್ ಆಗಿಲ್ವಾ? ಇವಾಗ ಮನವಿ ಕೊಡ್ತಾ ಇರೋದೆಲ್ಲ ಲೇಟ್ ಆಗ್ತಾ ಇದೆ.
ಲೇಟ್ ಆಯ್ತು, ಲೇಟ್. ಹೌದು, ಕೊಡ್ತಾ ಇದ್ದೇವೆ, ನಾವು ಕೊಡ್ತಾ ಇದ್ದೇವೆ.
ಮೊನ್ನೆ ಪೊಲೀಸ್ ಅಧಿಕಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಲಾ is ಲಾ ಅಂತ ಹೇಳಿ ಅಷ್ಟೇ.
ಹ್ಮ್
ಆಗ ಈಗ ಪ್ರಶ್ನೆ ಬರುವುದೇನಂತ ಹೇಳಿದ್ರೆ, ಕಾನೂನನ್ನು ಮುರಿಬೇಕಾ ಅಂತ ಹೇಳಿ ಅವರು ಮುರಿಲಿಕ್ಕೆ ಆಗ್ತದ?
ಹ್ಮ್.
ಅಲ್ಲ, ಇಲ್ಲಿ
ಈಗ ನಿಮ್ಗೆ ಬಿಟ್ರೆ ಅವರೇ ಕಾನೂನನ್ನು ಮುರಿದಾಗೆ ಆಗುದಿಲ್ವಾ? ನೀವು
ಅಲ್ಲ,
ಅಲ್ಲ, ಅದು ಇಲ್ಲಿ
ಕಾನೂನು ಮಾಡುವಾಗ ಯಾರು ಧ್ವನಿ
ಸ್ವಲ್ಪ ಸ್ವಲ್ಪ
ಅಲ್ಲ
ಎತ್ತದ ಸುಮ್ಮನೆ ಗೊತ್ತಾದ್ರೆ ಈಗ ಎಷ್ಟೆಲ್ಲ ಆಗ್ಲಿಲ್ವಾ?
ಏನ್ ಗೊತ್ತಾ ಸರ್, ಸ್ವಲ್ಪ ಮಾನವೀಯತೆ ತೋರಿಸಿ ಅಂತ ಕೇಳುವುದು ಅಷ್ಟೇ, ಕಾನೂನನ್ನು ಮುರಿಲಿಕ್ಕೆ ಹೇಳುವುದಿಲ್ಲ.
ಅಷ್ಟೇ, ಮತ್ತೆ ಏನಿಲ್ಲ.
ಅಲ್ಲ, ಇದೇ ಕಾನೂನು ಈಗ ಇದೇ ಕಾನೂನು ಈಗ ಬೆಂಗಳೂರಿಗೆ ಇದೆ ಅಲ್ಲ, ಬೆಂಗಳೂರಲ್ಲಿ ಏನು ಎಲ್ಲಿ ನಿಲ್ಲಿಸುವುದಿಲ್ಲ, ಕೊಂಡೋಗುದಿಲ್ಲ ಅಲ್ಲ, ನಮ್ಗೆ ಮಾತ್ರ ಯಾಕೆ ಅಂತ ಹೇಳಿ, ಈ ಜಿಲ್ಲೆಗೆ ಮಾತ್ರ
ಇಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ
ಎಲ್ಲ ಕಡೆ ಮಾಡಿದ್ದಾರೆ ಸರ್.
ಇಲ್ಲ ಸರ್, ಬೆಂಗಳೂರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಮೊನ್ನೆ ಆಗಸ್ಟ್ 15ನೇ ತಾರೀಕಿಗೆ ಇಡೀ ಬೆಂಗಳೂರಿನಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರ ಇದೆ ಅಲ್ಲೆಲ್ಲ ಸರ್ಕಾರದ್ದೇ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕಾರ್ಯಕ್ರಮ ಆಗಿದೆ.
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ.
10 ಗಂಟೆ ಒಳಗೆ ಬೆಂಗಳೂರಲ್ಲಿ ರಸಮಂಜರಿ ಕಾರ್ಯಕ್ರಮ ಎಲ್ಲ ನಿಲ್ಲಿಸಲಿಕ್ಕೆ ಸಾಧ್ಯ ಇದೆಯಾ?
ಅದಕ್ಕೆ ನಾನು ಸಾಕ್ಷಿ.
ಇದು ಇಲ್ಲಿ ಮಾತ್ರ. ಈಗ Udupi ಗೆ ಹೋದ್ರೆ Udupi ಯಲ್ಲಿಲ್ಲ, Udupi ಯಲ್ಲಿ ಈಗ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಇಲ್ಲ, ಸೂಕ್ಷ್ಮ ಸೂಕ್ಷ್ಮ ಪ್ರದೇಶ ಅಂತ ಒಂದು
ಹೌದು, ಇಲ್ಲಿಗೆ ಮಾತ್ರ ಈಗ ಇದು ಇಷ್ಟು ಸ್ಟ್ರಿಕ್ಟ್ ಆಗಿ ಇದನ್ನು ಕಾನೂನನ್ನು ಪಾಲಿಸುವುದು ಇಲ್ಲಿ ಮಾತ್ರ.
ಅಲ್ಲ, ಕಾನೂನನ್ನು ಮುರಿಲಿಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ ಮಾನವೀಯತೆ ತೋರಿಸಿ, ಸ್ವಲ್ಪ ಕಲಾವಿದರಿಗೆ
ಹೌದು
ಈಗ ಮನವಿ ಕೊಡ್ತೀರಾ, ಮನವಿಯ ನಂತರ ನಿಮ್ಮ ಸ್ಟೆಪ್ ಏನು?
ಸ್ವಲ್ಪ.
ಅಲ್ಲ, ಅದಕ್ಕೆ ಸ್ಪಂದಿಸದಿದ್ರೆ ಮತ್ತೆ ಏನ್ ಮಾಡ್ಬೇಕಂತ ಹೇಳಿ ನಾವು ಎಲ್ಲರೂ ಸೇರಿ ಚರ್ಚೆ ಮಾಡಿ ನಿರ್ಧಾರಕ್ಕೆ ಬರ್ಬೇಕು. ನಾವು ನಿಮ್ಮ ಬೆಂಬಲ ಬೇಕು.
ಹೌದು, ಮತ್ತೆ ನಾವು ಏನು ಮಾಡ್ಬೇಕು ಅಂತ ನೀವೇ ಹೇಳ್ಬೇಕು.
ನೀವು ನಾವು ತಪ್ಪು ಮಾಡಿದ್ದೇವೆ ಅಂತ ಹೇಳಿದ್ರೆ ನೀವು ನಮ್ಗೆ ಇನ್ನೊಂದು ನೀವು ಕಲ್ಲು ಹೊಡೆದಾಗ ಆಗ್ತದೆ.
ನಾವು ಏನು ಮಾಡ್ಬೇಕು ಅಂತ ನೀವೇ ಹೇಳ್ಬೇಕು ನಮ್ಗೆ.
ನಾವು ಏನು
ಅಂತ ನೀವು ತಿಳಿಸಿದ್ರೆ ಆ ರೀತಿ ನಾವು ನಮ್ಮ ಪ್ರಯತ್ನ ಮಾಡ್ಬೋದು.
ಹೌದು, ನಾವು ಏನು ಮಾಡಿದರೆ ನಮಗೆ ಇದರಲ್ಲಿ ನಮ್ಮ ದಾರಿ ಸುಗಮ ಆಗಬಹುದು ಅಂತ ನೀವು ಹೇಳಬೇಕು.
ಅದು ನಮ್ದು
ಕಾನೂನು ಮುರಿಯುವುದಿಲ್ಲ, ಆದರೆ ಕಾನೂನಿಗೆ ನಮಗೆ ಸ್ವಲ್ಪ ಇಲ್ಲಿಯ ಒಂದು ಸಂಸ್ಕೃತಿಗೆ ಬೇಕಾಗಿ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಬೇಕು ಅನ್ನುವಂಥದ್ದು. ಈಗ ಕಾನೂನು ಎಲ್ಲ ಕಡೆಯಲ್ಲಿ ಇರುವಾಗ ಇಲ್ಲಿ ಮಾತ್ರ ಒಂದು ಕಾನೂನನ್ನು ಅಷ್ಟು ಕಟ್ಟುನಿಟ್ಟಾಗಿ ನಮಗೆ ಪಾಲಿಸಲಿಕ್ಕೆ ಸೂಚನೆ ಕೊಡುವಂಥದ್ದು ಸರಿಯಲ್ಲ ಅಂತ ನಾವು ಹೇಳುವಂಥದ್ದು.
ಗಂಭೀರವಾಗಿ.
ಅಲ್ಲ, ನೀವು ಹೇಳಿದಲ್ಲ, ಕಾನೂನು ಪ್ರಕಾರ 10 ಗಂಟೆಗೆ ಎಲ್ಲ ಕಾರ್ಯಕ್ರಮವನ್ನು ನಿಲ್ಲಿಸಿ ಬಂದ್ ಮಾಡುದು ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ನಡಿಬೋದಾ ಅಂತ ಹೇಳಿ ನೀವು ಅಂದ್ರೆ ಎಲ್ಲ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಭೂತಾರಾಧನೆ, ದೈವಾರಾಧನೆ ಅಥವಾ ಯಾವುದೇ ಕಾರ್ಯಕ್ರಮ, ಸರ್ಕಾರಿ ಕಾರ್ಯ ಎಲ್ಲ ನಿಲ್ಲಿಸಿದ್ರೆ 10 ಗಂಟೆಗೆ ಕರ್ಫ್ಯೂ ಹಾಕಿದಾಗೆ ಆಗ್ಲಿಕ್ಕಿಲ್ವಾ Mangalore?
ಈಗ ಅದೇ
ಆಮೇಲೆ ಹೇಳ್ತಾರೆ Mangalore ಸತ್ತಂಗಿದೆ ಅಂತಾರೆ.
ಹೌದು, ಇಲ್ಲಿ ಯಾರು ಬರ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿದ.
ಅದು ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ.
10 ಗಂಟೆಗೆ ಕಾನೂನು ಪ್ರಕಾರ ಮಾಡುದಾದ್ರೆ, ಎಲ್ಲವನ್ನು ಬಂದ್ ಮಾಡುದಾದ್ರೆ, ಮೊದಲು 1 ಗಂಟೆವರೆಗೆ ಸಿನಿಮಾ ಆಯ್ತು, ಅದನ್ನು ಬಂದ್ ಮಾಡಿದ್ರು. ಈಗ 10 ಗಂಟೆಗೆ ಎಲ್ಲವನ್ನು ಕ್ಲೋಸ್ ಮಾಡುದಾದ್ರೆ ಕಟ್ಟುನಿಟ್ಟಾಗಿ ಕಾನೂನಿನ ಮುರಿಲಿಕ್ಕೆ ಇಲ್ಲ.
ಅಲ್ಲ, ಎಲ್ಲವೂ ಸರಿ, ನಾನು ಹೇಳಿದ ಆ ತರ ಅಲ್ಲ. ಕಾನೂನು ಆಗುವಾಗ ಅದನ್ನು ಪ್ರಶ್ನೆ ಮಾಡಬೇಕು.
ಅಲ್ಲ, ಅದು ತಪ್ಪಾಗಿರ್ಬೋದು, ಅದು ತಪ್ಪಾಗಿರ್ಬೋದು, ನಾವು ಒಪ್ಪಿಕೊಳ್ತೇವೆ,
ಆ ಪ್ರಶ್ನೆ ಮಾಡ್ಲಿಕ್ಕೆ ನಾವು ಕಾನೂನು ಆದ ನಂತರ ಪ್ರಶ್ನೆ ಮಾಡಿ ಏನು ಉಪಯೋಗ ಇಲ್ಲ, ಮತ್ತೆ ಅದರಿಂದ ಅದು ತಪ್ಪಾಗ್ತದೆ, ನಮ್ಮದೇ ತಪ್ಪಾಗ್ತದೆ.
ತಪ್ಪಾಗಿರ್ಬೋದು, ಅದು ಒಪ್ಪಿಕೊಳ್ತೇವೆ ನಾವು. ಹೌದು.
ಹಾಗೆ ನಾವು ಈಗ Tulu Nataka ರಂಗದ ಈ ಕಲಾವಿದರ ಪರವಾಗಿ ಇಂಥ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಪ್ರತಿನಿಧಿಗಳಿಗೆ ಹಾಗೂ ಮಾಧ್ಯಮದ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ವಂದಿಸುತ್ತಾ ನಮ್ಮ ಈ ಒಂದು ಗೋಷ್ಠಿಯನ್ನು ಇಲ್ಲಿಗೆ ಕೊನೆಗೊಳಿಸ್ತೇವೆ. ಎಲ್ಲರಿಗೂ ವಂದನೆಗಳು.